ಮಾತ್ರ ನಮಸ್ಕಾರ, welcome to Manish Shetty vlogs. ವಿಷಯದಾದ ಪನ್ನಗ ಎಂಕ್ಲೊಂಜಿ ಇನಿ ಸುಮಾರು ವರ್ಷರ್ದು ಬೊಕ್ಕ ಒಂಜಿ ಇಲ್ಲಗ್ ಪೈಂಟ್ ಹಾಕೊಂದುಲ್ಲೆ. ಪೈಂಟ್ ಪೂರ ಪತಮ ಇದಾತುಂಡು, ವರ್ಕ್ ಉಲ್ಲೇರು, ಬಿಸಿ ಉಲ್ಲೇರು. ಅಂಚ ಒಂಜಿ ಇಲ್ಲಗ್ ಬಣ್ಣ ಹಾಕುಂಡ ಮನಸ್ಸು ಬಣ್ಣ ಬಣ್ಣ ದುಪ್ಪುಂಡ್ಗೆ. ಅಂಚ ಪೈಂಟ್ ಎನ್ನ ಹೆಲ್ಪರ್ ಯಶಿಕಾ. ಹಾಂ, ಅಂಚ ಪೈಂಟ್ ದಕುಲು ಎಲ್ಲ ಬರ್ಪೆ ಅಂತೀರಿ ಎಂಕ್ಲುತ್ತೆ ಪೈಂಟ್ ಬೇರೆ ಮಾತ ಒಂಜಿ ಪೈಂಟ್ ಪೂರ ಕಂಡ್ರಿತ್ತಿನ ನನ್ನ ಲೊರೆಟೊ ಪದವು ನಮ್ಮ ಬಂಟ್ವಾಳದ ಒಂಚೂರು ಮಿತ್ತು ಲೊರೆಟೊ ಪದವು ಪೋಲೆ ಒಂಜಿ ಎಡ್ಡೆ ಪ್ರೈಸ್, ಎಡ್ಡೆ ಕಮ್ಮಿ ರೇಟೆಡ್ ಬಾರಿ ಎಡ್ಡೆ ಕ್ವಾಲಿಟಿದ ಪೈಂಟ್ ತಿಕ್ಕೊಂಡು ಎಂಗ್ಲುತ್ತೆ ಪತ್ತೊಂದು ಬತ್ತಿನ ಹತ್ರ. ಅಂಚೈತೆ ಪೈಂಟ್ ದಕುಲು ಎಲ್ಲ ಬರ್ಪೆರ್. ಐಡ್ದು ದುಂಬುದ ಕೆಲವು ಯಾನ್ ಬಂಡ ನಮಿತೆ ಪೋಪಿನಿ ನಾಟಕ ಫೀಲ್ಡ್ ನಾಟಕ ದಾದ ಮಾತ ದಿಕ್ಕದನ್ ಪ್ರೋಗ್ರಾಮ್ ದಾದ ಮಾತ ದಿಕ್ಕದಂಡು ಕೆಲವೊಂಜಿ ಮೊಮೆಂಟು ಮಾತ ಅವೆನ್ ದೀದಿತ್ತೆ ಸೆಟ್ ಮಲ್ತದು ತೋಜವೆ. ಇತ್ತೆ ಅರ್ಧ ವರ್ಷ ಒಂಚೂರು ದೆತ್ತ ಆತನ ಉಂದೆ ಚೂರು ಚೂರು ಬಾರಿ ನೆಟ್ಟು ದೀದಿತ್ತ ಐಕು ನನಾತ ಒಂಚೂರು ಪೊರ್ಲು ಅಂತ ದೀಕಂದು ಒಂಚೂರು ಸೆಟ್ ಮಲ್ತದ ಐನ್ ಪೂರ ದೆತ್ತದು. ಇತ್ತೆ ಅರ್ಧ ವರ್ಷ ಮುಲ್ಪ ದೀದ ಆತುಂಡು, ಅಲ್ಪ ಅಲ್ಪ ಅಂಚಂಚ ಉಂಡು. ಐನ ಒಂಚೂರು ನಲ್ಲ ಚೂರು ಪೊರ್ಲು ಮಂತ್ ಪೈಂಟ್ ಕೊರ್ನಂದ ಐದು ಸೋಕು ತೋಜುಂಡು. ಏರ್ ಮಾತ ಎಂಕಲ ಒಂಜಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ತ್ ಜರ ಬೆಲ್ ಬಟನ್ ಒಟ್ಟು ಜ ಒತ್ತುದು ಜರ ಐನಾತ್ ಬೇಗ ಒಂಜಿ ಒತ್ತುದು ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ ಪೈಂಟ್ ಕೊರ್ದೈಕ ಫಸ್ಟ್ ಒಂಜಿ ಇಲ್ಲು ತೋಜವೆ ಎಂಚ ಎತ್ತುನು ಬೊಕ್ಕ ಪೈಂಟ್ ಆಯ್ ಬೊಕ್ಕ ಎಂಚ ತೋಜುಂಡು ಬಾರಿ ತೂಕ ಬೊಕ್ಕ ಏನ್ ವೀಡಿಯೋ ಪಾಡು ತೂಕ. ಓಕೆನೆ? ಎಸ್, ಏನ ಇಲ್ಲಿತ್ತೆ ಫಸ್ಟ್ ತೊಯ್ಪವೆ ಮಲ್ಲದಲತ್ತ ಒಂಜಿ ಮೂಜಿ ರೂಮ್ ಉಪ್ಪುನು ಆತೆ. ಬೊಕ್ಕ ಒಂಜಿ ವಾಶ್ರೂಮ್ ಇತ್ತದು, ಒಂಜಿ ಇಂಚೆ ಸೈಡ್ ಒಂಜಿ ಎಲ್ಯ ರೂಮ್ ಉಪ್ಪುನು ತೋಜಾವೆ ತೂಲೆ ಉಂತುಲೆ. ನೆಕ್ ಪೂರ ಎಲ್ಲ ಇತ್ತೆ ಪೈಂಟ್ ಹಾಕುದು ಏತ್ ಪೊರ್ಲು ತೋಜುಂಡು ತೂಕ. ಫುಲ್ ಎಂಗ್ಲ white white and white full. Yes, ಬಾರಿ ಒಂಜಿ ಗುಹೆ ತೊಲೆ ಬತ್ತಿಲ್ಲ ಕಾಪುಂಡು. ಉಂದು ಎನ್ನ ಅಮ್ಮೆರ್ನ ಅಸ್ತ್ರ ಒಲೆ. ಎನ್ನ ಅಮ್ಮೆರ್ ಒಂಜಿ ಕೇರಳದ ಅಸ್ತ್ರ ಒಲೆ ಮಲ್ತೊಂದಿತ್ತೆರ್. ದಾದ ಪನ್ನಗ ಮೂಜಿ ದಿಕ್ಕೆಲ್ ಬರ್ಪುಂಡು, ಮಿಡ್ಲ್ ದೆಟ್ಟು ಐತಾತಿಗೆ ಒಂಜಿ ಬೆಚ್ಚ ಅಬ್ಬಾ ಬೆಚ್ಚ ಉಂಡು ಮಾರ್ರೆ. ಈ ದಿಕ್ಕೆಲ್ಡ್ ಸೂಮಲ್ಪೊಲಿ ಅಂಚನೆ ಈ ದಿಕ್ಕೆಲ್ಡ್ ಸೂಮಲ್ಪೊಲಿ. ಉಲಾಯಿ ನೀರಿಗೆ ಆತ್ ಪುಗೆ ಬರ್ಪುಜಿ. ಇತ್ತೆ ಎಂಕಲ್ನ ಒಂಜಿ ಇಲ್ಲಾದ್ ಅಮ್ಮ ಏತ್ ವರ್ಷ ಆಂಡ್ ಇಲ್ಲಾದ್? ಹಾಂ, ಪತ್ತೊಂಜಿ ವರ್ಷ ಆಂಡ್. ಪತ್ತೊಂಜಿ ವರ್ಷಡ್ ಒಂಜಿ ಪುಗೆ ಪಾಡ್ನ ಇಲ್ಲ ಇತ್ತಿನ ಒಟ್ರಾಸಿ ಕಪ್ಪಾದಿಪ್ಪುಂಡು. ಆಂಡ ಆತ್ ಇಜ್ಜಿ ಕಪ್ಪು ಪುಗೆ ಬತ್ತದು. ಆಂಡ ನೆಟ್ ಐತಾತಿಗೆ ಬೆಚ್ಚ ಒಂದು ಬಂದು ಚೂರು ಬೆಚ್ಚ ಆತನ ಐಕೆ ಮುಟ್ಟುದು ಬೆಚ್ಚದ ಪಲ ಮುಟ್ಟರಲ್ಲಿ ನಮ್ಮ ಅಂಚೆ ಒಂದು ಚೂರು ಬೆಚ್ಚ ಆತನ ಐತ ಪುಗೆ ಮಾತ ಆಯ್ನ ಪಿದೈ ಪೋಪುಂಡು. ಅಡುಗೆ ರಹಿತ ಅಸ್ತ್ರ ಒಲೆ ಪನೊಂದು ಇತ್ತೆರ್. ಐತ ಉಂಡು ಕಾರ್ಡ್ ಅಮ್ಮೇರು ಮಲ್ತೊಂದು ಇತ್ತೀನಿ ಎನ್ನ ಅಂಚ. ಎಸ್, ಉಂದೊಂಜಿ ಎಂಕಲ್ನ ಕಿಚನ್. ಅಂಚನೆ ಒಂಜಿ ಚಿಕ್ಕದಾದ ಚೊಕ್ಕದಾದ ಒಂಜಿ ಹಾಲ್ ಉಂಡು ತೂಲೆ ಒಂದೇ. ಎಸ್, ಅವು ಎಸ್ ಒಂದು ಮೊಕಲ್ನ ಕೋಣೆ, ಒಂಜಿ ಎಲ್ಯ ಕೋಣೆ ಉಂಡು. ಒಂದು ಮೊಕಲ್ನ ಒಂಜಿ ಆಜಿ ಪುಚ್ಚೆಲು ಏರೆಗ್ಲ ಬೋಡಿದಿತ್ತಂಡ ಕೊನೊಲಿ. ಬೊಕ ಮೂಜಿ ಅವಳು ಪಿದೆ ಆತದ ಮೂಜಿ. ಹಾಂ ಮೂಜಿ.
ಎಸ್ ಅಂಚನೆ ಯಾನ್ ಓ ಮಾತ ಚಾವಡಿ ಅಂಚನೆ ಕಿಚನ್ ಕುಡೊಂಜಿ ಎಲ್ಯ ರೂಮ್ ತೋಯ್ಪಾಯೆ. ಬೊಕ್ಕೊಂಜಿ ಕಲ್ಲರ್ ಹಾಕಿ ಬೊಕ್ಕ ವಾ ಟೈಪ್ ತೋಜುನು ತೂಕ. ಬೊಕ್ಕ ಯಾನ್ ಪಾಡು ವೀಡಿಯೋ. ಅಂಚೆ ಏರ್ ಮಾತ ಸಬ್ಸ್ಕ್ರೈಬ್ ಒಂಜಿ ಮಲ್ಪಲೆ, ಗಂಟೆನ್ ಜೋರಾದ್ ಬೊಟ್ಟುಲೇವೆ. ಜೈ ಮಿಸ್ಟರ್ ಪೈಂಟರ್ ಜಗತ್ತೆ ರಿಂಜಿತುಲೆ ನೇನು ಉಪ್ಪಿರದ ಮೈನ್ ಅಂಚನೆ ಕುಡೊಂಜಿಲ್ಲೇರು ಮೈನ್ ಅರೆ ಮೋನೆ ಮೋನೆ ಮಾತ ಉಚ್ಚು ತುಲೆ ಇಂಚಿದುಲೆ ಮಿಸ್ಟರ್ ಪೈಂಟರ್. ಹಾಯ್ ಪನ್ನೊಂಜಿ. ಇದೇ ಇವತ್ತು ಬಣ್ಣ ಬಳಿಯುವಂತಹ ಸ್ಪರ್ಧೆ ಆಗ್ತಿದೆ ಎಂದಿ. ಬಾರಿ ಶೋಕ್ ಮಲ್ತೆ ಬೊಲ್ದು ಮಲ್ತದು. ನನ್ನ ಕಲ್ಲರ್ ಕೊರ್ನ ಗೊತ್ತ ಐಟಮ್ ಮತ್ತು ಮುಲ್ಪ ದಿಯೋಡಾಪುನು. ಅಂಚ ಕಲ್ಲರ್ ಕೊರ್ದೆ ಇಂಚ ತೋಜುನ್ ತೂಕ. ಇಲ್ಲಿ ಪೂರ ಕ್ಲೀನ್ ಮಲ್ತದ ಈತ್ ಕೊರ್ತಾಂಡ್. ಮೇಡಮ್ ಎಂಚುಲ್ಲರ್ ಎಂಚುಲ್ಲರ್? ಹಾಂ ಹಾಂ ಜೋರು ಜೋರು ಪಾತಿರ್ದಿ. Very good. Gangamma very tired ಆತೀರ್. ದಾದಷ್ಟು ಜನ ಮಿಸ್ಟರ್ ಪೈಂಟರ್ ನಮ್ಮೊಟ್ಟುಗುಲಿರ್ತಲೆ ಮೋನೆ ಮಾತು ವಚ್ಚಿದಾಗ ಪೊರ್ಲಾಪಿನ ಪಂಡಿತ್ತೆ ಚೂರು ಪದವು ಕಾಲೇಜ್ ಅಲ್ಪ ಪೂರ ಪೊನ್ನುಲೆನ ಜನಸಂಖ್ಯೆ ಜಾಸ್ತಿ ಅಂತೆ. ಅಂಚ ಬೊಕ್ಕ ಒಂಜಿ ಸೆಟ್ ಆತಿನ ಉಂಡು. ಅಲ್ಮಿನ್ ತೂಯೊಲ್ಲ ಅನ್ಪೋಲ ಸಬ್ಸ್ಕ್ರೈಬ್ ದೆಪ್ಪೋಲ. ನೆಕ್ ಪೂರ ಪೈಂಟ್ ಹಾಕರೆ ಉಂಡು ಸುಜನ ಪುಚ್ಚೆಗೆ ಎಂಕಲ್ನ. ಒಂಜಿ ಮುಲ್ಪ ಬೊಕ ರಡ್ಡ್ ಒಂಜಿ ನಾಯಿ ಉಂಡು. ಅಂಚ ನೆಕ್ಕೊಂಜಿ ತಮ್ ಥಮ್ಸ್ ಅಪ್ ದಕಲ್ನ ಆ್ಯಡ್ ನೆಕ್ಕೊಂಜಿ ಪುಚ್ಚೆಗೆ ಹಾಕರೆ ಉಂಡು. ಪೈಂಟ್ ಎಂಚ ಕಲಪುನ್ ತೂಲೆ ಮೂಲು. ಬಲೆ ಗೈಸ್, ಬಲೆ ಬಲೆ. ನಿಕುಲು ರಡ್ಡ್ ಜನ ಡಿಕ್ಕಿ ತೈಪೊಂದುಲ್ಲಾರ್ ಎಂಕ್. ಜೀತಿ ಜೀತಿ ಮೋನೆ ತೂಪಿನ ಇಜ್ಜ. ಎಂಕಲ ಒರಿಯಾಗ ನೀ ಸೀತಾ ಆತಂಡು ಸೀತಕ್ಕ ಬೈದೇರು ಸೀತಕ್ಕ. ಎಂಕಲ ಕಾರ್ ತೂತಾನ ಕಾರ್ಗೋಲು ಒಂದು ಪ್ಲಾಸ್ಟಿಕ್ ಬಾರ್ ದೀತಾನ ಒಲ್ದುಲ್ಲೆ ತಿರ್ತು. ಅವು ಎಂಕಲ ನ್ಯಾನೋ ಕಾರ್ ಒಲ್ ದೀತೀನಿ ಎಲ್ಲಿಯ ನ್ಯಾನೋ ಕಾರ್ ತುಲೆ ನ್ಯಾನೋ ಕಾರ್ ಅವಳು ಬರ್ಸಾಗ ಎಂಕುಲು ಒಂದು ಟಲ್ಪರ್ ಬಾರ್ ದೀತೀನಿ. ಚೂರು ಪೇಂಟದ ಇಂಚಿಂಚಿ. ಅಂಚೆಗಲ್ಲ ಮೂಲು ಮೈನ್ ಉಲ್ಲೋಲು ಶಾಲೆ ರಜೆಟಿನಿ ಎಂಕ್ಲೆಗ್ ಬೇಲೆ ಬೈದೋಲು. ಆನದ ಬೇಲೆ ತಾಂಡ. ಹಾಂ ಸರಿ ಬಾತಡು ಇಜ್ಜಿನ ಸಿಸಿಲ ಟೀಚರ್ ಕಡಪುಡುವೆ ಒಂದೇನು ಅಲ್ಲಿ ಬರೇ ಪೂಜೆ ಉಂಡು ಬರೇ ಪಾತ. ಹ್ಞೂ ವೆರಿ ಗುಡ್. ಪೈಂಟ್ದ ಬೇಜಾರು ಬಂಡ ಮುಲ್ಲೆಗೆ ಮಾತ್ರ ಇನ್ನಿ ಆತದೆ. ಓ ಅಣ್ಣ ಅವ್ಳು ಬೇಲೆ ಇದ್ದೀನಿ ಜೆಪ್ಪುಂದಾತ ಚೂರು ಅಲರ್ಟ್ ಆದುಪ್ಪು ಇಲ್ಲದಕ್ಲು ಬೇಲೆ ಪೂರ ಪನ್ನ ಒಂಜಿ ಅಡಿಗೆ ಅಲ್ಪ ಪೋ ಪೋ ಬೇಗ ಕೈ ಕೊರು ಬರೀ ಬೇಜಾರು ಮೊಲೆಗಿತ್ತ. ನಿನ್ನೊಂಚೂರು ಬೆಡ್ರೂಮ್ ಅವಳು ಶೋಕ್ ಮಲ್ಪಗವ. ನಿನ್ನ ಜೋಕುಲು ಒಲ್ಲೇರು ಅವ್ಳು ಫ್ರಿಜ್ ಇಟ್ಟುಕೊಳ್ಳೊಂದೇರ ಸಂತೇಲು.
ಇನಿ ನಮ್ಮೊಟ್ಟಿಗೂ ಸ್ಫೂರ್ತಿ ಏರ್ತುಕ ಎಂಚಿದಿಲ್ಲ ನಿನ್ನ ಟೀ ಶರ್ಟ್. They Gauri ಬಿಸಿ ಬಿಸಿ ರೊಟ್ಟಿ ಮಾಡಿದಳು.
ಕಾಲೇಜ್.
ಬೊಕ್ಕ ಅಂಚನೆ ಸುಜಾನುಲ್ಲೇರು T C T C dealers and Veerabhadra textiles.
ಅರೆಗ್
They ಒಂದಿತ್ತೆ ಎಂಕಲ್ಲ ಮೂಲು ಮೈನ್ ಓಲ್ ಪಂಡ ಉಪ್ಪಿರಾಡು ರಾಯಲ್ ಪೂರ ಮುಕ್ಲೆ ಹಾಕುನು. ಈ ಸರ್ತಿ ಎಂಚ ರಾಯಲ್ ಹಾಕುದು ನಿಕುಲು?
ಬರ್ಬೆರ್ ನಂಗೆ ದಿಕ್ಕು.
They ನಿಕುಲು ಶಾಲೆಡ್ ಮಾತ ಗೌರಿ ಬಿಸಿ ಬಿಸಿ ರೊಟ್ಟಿ ಅವು ಉಂತು ತರ
ಯಾನತ್ತು.
ಮೇನೆ ಮಲ್ತೊಂದಿತ್ತೀನಿ ತೂಲೆ.
ಮಲ್ಲೆ.
ಎಡ್ಡಲ್ಲಿ ಇವೇ. ಬೊಕ್ಕ ನಿಕುಲು ಸಿದಾಟೆಗ್ ಬಲೆ. ಸಿದಾಟೆಡ್ ಜಂಕ್ಷನ್ ಅಲ್ಪ ಮಿತ್ತ ವೀರಭದ್ರ ಟೆಕ್ಸ್ಟೈಲ್ಸ್ ಒಬ್ಬ ಇಂಕ ಅಂಚಿಂಚ ಒಂದು ಅವು ಉಂಡು, ಡ್ರೆಸ್ ಶಾಪ್ ಉಂಡು. ಬಾರಿ ಕಮ್ಮಿ ಕೊರ್ಪೇರು.
ಕಮ್ಮಿ.
ಹಾಂ, ಕೊರ್ಪುಜಾರ?
ಅವು ಬುರ್ಚಿ ನಮ್ಮೇ.